ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂತಮಾಶ್ರಯೇ. ರಾಘವೇಂದ್ರ ಗುರು ಸಾರ್ವಭೌಮರ ಸ್ಮರಣೆಯನ್ನು ಮಾಡ್ತಾ Rayarakrupa ಅನ್ನುವ ಈ ಮಾಧ್ಯಮದ ಮುಖಾಂತರ ನಡೀತಾ ಇರುವ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಅಧ್ಯಾತ್ಮ ಬಂಧುಗಳನ್ನು ಅಭಿನಂದಿಸ್ತಾ ರಾಘವೇಂದ್ರ ರಾಘವೇಂದ್ರ ಸಹಸ್ರ ನಾಮ ಸ್ತೋತ್ರದ ನಾಮದ ಅರ್ಥಚಿಂತನೆಯನ್ನು ಈಗ ಮಾಡೋಣ.
ಓಂ ಛಿನ್ನರೋಗಾಯ ನಮಃ.
ಈ ಛಿನ್ನರೋಗ ಅನ್ನುವ ಶಬ್ದವನ್ನು ಎರಡು ರೀತಿಯಲ್ಲಿ ಚಿಂತಿಸಬಹುದಾಗಿದೆ. ಯಾರ ರೋಗ ಪರಿಹೃತವಾಗಿದೆ ಅವನು ಛಿನ್ನರೋಗ, ಯಾರಿಂದ ಇನ್ನೊಬ್ಬರ ರೋಗ ಪರಿಹಾರ ಆಗತ್ತೆ ಅವನೂ ಕೂಡ ಛಿನ್ನರೋಗ. ಛಿನ್ನ ರೋಗ ಯಸ್ಯ ಸಹ ಛಿನ್ನರೋಗ ಅಂತ ನಾವು ಚಿಂತನೆ ಮಾಡುವಾಗ ಯಾರ ರೋಗವು ಪರಿಹೃತವಾಗಿದೆ ಅವರು ಅಂತಾಗತ್ತೆ. ಇನ್ನೊಂದು ರೀತಿಯಲ್ಲಿ ಮಾಡಬಹುದು, ಛಿನ್ನ ರೋಗ ಏನ ಸಹ ಛಿನ್ನ ರೋಗ ಅಂತ ಆ ರೀತಿಯಲ್ಲೂ ಕೂಡ ಚಿಂತಿಸಬಹುದು. ಯಾರಿಂದ ರೋಗ ಪರಿಹೃತವಾಗಿದೆ ಅವರು ಛಿನ್ನ ರೋಗ ಅಂತ ಈ ರೀತಿಯಲ್ಲೂ ಕೂಡ ಹೇಳಬಹುದು. ಎರಡೂ ರೀತಿಯಲ್ಲೂ ನಾವು ರಾಯರನ್ನು ಚಿಂತಿಸಬಹುದಾಗಿದೆ. ರಾಯರು ಸ್ವತಃ ಛಿನ್ನ ರೋಗರು, ಅಂದರೆ ಅವರಿಗೆ ಯಾವ ರೋಗವೂ ಕೂಡ ಇಲ್ಲ, ರೋಗ ಇಲ್ಲ ರಾಯರಿಗೆ. ರೋಗ ರಾಯರಿಗೆ ರೋಗ ಯಾವುದಿದೆ? ಯಾವ ರೋಗವೂ ಕೂಡ ಇಲ್ಲ. ಬಂದವರ ರೋಗವನ್ನು ಪರಿಹಾರ ಮಾಡ್ತಾ ಇದ್ದಾರೆ ರಾಯರು. ಅಲ್ಲ, ರಾಯರಿಗೆ ದಾರಿದ್ರ್ಯ ರೋಗ ಇತ್ತಲ್ವ ಅಂತ ಹೇಳಿದರೆ, ದಾರಿದ್ರ್ಯ ಅನ್ನೋದು ರಾಯರು ಅದನ್ನು ಸ್ವೀಕಾರ ಮಾಡಿದ್ದಾರೆ. ರಾಯರು ಅವರು ಶಂಕುಕರ್ಣನ ಅವತಾರ, Prahlada ರಾಜರಾಗಿ, Vyasaraja ರಾಗಿ, ಬಾಲ್ಹೀಕ ರಾಜರಾಗಿ ಮೆರೆದಂಥವ್ರು. ಅವರಿಗೆ ದಾರಿದ್ರ್ಯ ಎಂದಿಗೂ ಕೂಡ ಇಲ್ಲವೇ ಇಲ್ಲ. Prahlada ರಾಜರಿಗೆ ದಾರಿದ್ರ್ಯ ಇದೆಯಾ? ಬ್ರಹ್ಮದೇವರ ಸೇವೆಯಲ್ಲಿ ರತರಾಗಿರುವಂತಹ ಶಂಕುಕರ್ಣನಿಗೆ ದಾರಿದ್ರ್ಯ ಇದೆಯಾ? ಬಾಲ್ಹೀಕ ರಾಜನಿಗೆ ದಾರಿದ್ರ್ಯ ಇದೆಯಾ? Vyasaraja ರಾಗಿ ಮೆರೆದ ಮಹಾಪ್ರಭುಗಳಿಗೆ ದಾರಿದ್ರ್ಯ ಇದೆಯಾ? ಇಲ್ಲ. ರಾಘವೇಂದ್ರ ಗುರುಸಾರ್ವಭೌಮರಾಗಿ ಪೀಠಾಧಿಪತಿಗಳಾಗಿ ವೇದಾಂತ ಸಾಮ್ರಾಜ್ಯವನ್ನು ನೋಡಿಕೊಳ್ಳುವ ಸಂದರ್ಭದಲ್ಲಿ ದಾರಿದ್ರ್ಯ ಇದೆಯಾ? ಇಲ್ಲ. ಅವರಿಗೆ ದಾರಿದ್ರ್ಯ ಅದು ಆ ತಾರುಣ್ಯದ ಕೆಲವು ಸಮಯದಲ್ಲಿ ಮಾತ್ರ, ಅದು ಅತ್ಯಲ್ಪವಾದ ಕಾಲದಲ್ಲಿ ಅದನ್ನು ರಾಯರು ಸ್ವೀಕಾರ ಮಾಡಿದ್ದಾರೆ. ರಾಯರಲ್ಲಿದ್ದ ವಿದ್ಯೆ, ರಾಯರಲ್ಲಿದ್ದ ತಪಸ್ಸಿನ ಶಕ್ತಿ ಅದು ಅಗಾಧವಾದಂಥದ್ದು. ತಮ್ಮ ವಿದ್ಯೆಯ ಪ್ರಭಾವದಿಂದ ಅವರು ಸಾಕಷ್ಟು ಶ್ರೀಮಂತಿಕೆಯನ್ನು ಹೊಂದಬಹುದಾಗಿತ್ತು. ಅವರನ್ನು ಮಹಾಭಾಷ್ಯಾಚಾರ್ಯರು ಅಂತಲೇ ಕರೀತಾ ಇದ್ರು ಆರಂಭದಲ್ಲೇ. ಅವರ ವೈದುಷ್ಯದಿಂದ ಸಾಕಷ್ಟು ಸಂಪತ್ತನ್ನು ಗಳಿಸಿಕೊಳ್ಳುವ ಸಾಮರ್ಥ್ಯ ರಾಯರಲ್ಲಿತ್ತು, ವೆಂಕಟನಾಥರಲ್ಲಿತ್ತು. ಅವರು ವಿದ್ಯೆಯ ಪ್ರಭಾವದಿಂದಲೇ ಗಳಿಸಿಕೊಳ್ಳಬಹುದಾಗಿತ್ತು. ಅದು ಯಾವುದನ್ನೂ ಅಪೇಕ್ಷೆ ಪಡದೆ ತಪಸ್ಸಿನಿಂದಲೇ ಗಳಿಸಿಕೊಳ್ಳಬಹುದಾಗಿತ್ತು. ಕರ್ದಮ ಪ್ರಜಾಪತಿಗಳು ತಪಸ್ಸಿನ ಪ್ರಭಾವದಿಂದ ದಿವ್ಯ ವಿಮಾನದ ಸೃಷ್ಟಿಯನ್ನೇ ಮಾಡಿಬಿಟ್ರು. ಹಾಗೆ ವೆಂಕಟನಾಥರು ತಮ್ಮ ತಪಸ್ಸಿನ ಶಕ್ತಿಯಿಂದ ಸಾಕಷ್ಟು ಸಂಪತ್ತನ್ನು ಸಂಪಾದಿಸಿಕೊಳ್ಳಬಹುದಾಗಿತ್ತು. ಆದರೆ ಅದನ್ನು ಮಾಡಲಿಲ್ಲ. ಈ ದಾರಿದ್ರ್ಯ ಇರಲಿ ಅಂತ ಅದಕ್ಕೂ ಅವಕಾಶ ಮಾಡಿಕೊಟ್ರು. ಇದು ದೇವರು ಕೊಟ್ಟಂತಹ, ದೇವರು ಮಾಡಿದಂತಹ ಅನುಗ್ರಹವೇ ಅಂತ ಭಾವಿಸಿದರು. ಒಡಕು ಪಾತ್ರಗಳನ್ನು ಕೂಡ ಕಳ್ಳರು ಕದ್ಕೊಂಡು ಹೋದರು, ಅದನ್ನು ದೇವರ ಅನುಗ್ರಹ ಅಂತ ಭಾವಿಸಿದರು. ಹಾಗೆ ಅಷ್ಟು ನಿಷ್ಕಲ್ಮಶ ಹೃದಯದಿಂದ ಎಲ್ಲವೂ ದೇವರ ಅನುಗ್ರಹ ಅಂತ ಭಾವಿಸಿ ಜೀವನವನ್ನು ಸಾಗಿಸಿದವರು ರಾಘವೇಂದ್ರ ಗುರು ಸಾರ್ವಭೌಮರು. ಹೀಗಾಗಿ ಅವರಿಗೆ ಸ್ಥೂಲದ ದೃಷ್ಟಿಯಿಂದ ದಾರಿದ್ರ್ಯ ಇದ್ದರೂ ಕೂಡ ಮನಸ್ಸಿನಿಂದ ಅವರು ಶ್ರೀಮಂತರೇ ಆಗಿದ್ದರು. ಹೀಗಾಗಿ ರೋಗ ಯಾವತ್ತಿಗೂ ಅವರಿಗೆ ಬರಲೇ ಇಲ್ಲ. ಛಿನ್ನ ರೋಗ, ಅವರಿಗೆ ರೋಗ ಅಂತನ್ನೋದು ಇಲ್ಲವೇ ಇಲ್ಲ. ಯಾವ ರೀತಿಯಾದಂತಹ ರೋಗವೂ ಇಲ್ಲ. ಅಜ್ಞಾನ ರೋಗ ಇಲ್ಲ, ದಾರಿದ್ರ್ಯ ರೋಗ ಇಲ್ಲ, ಮುಪ್ಪಿನ ಬಾಧೆ ಇಲ್ಲ. ಅದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಇವತ್ತು ಅನೇಕ ರೀತಿಯ ರೋಗಗಳು, ದಿನಕ್ಕೊಂದು ಹೊಸ ಹೆಸರಿನಿಂದ ರೋಗಗಳು ಸೃಷ್ಟಿಯಾಗ್ತಾ ಇವೆ. ಎಷ್ಟೆಷ್ಟು ರೋಗಗಳಿವೆ, ಆ ಯಾವ ರೀತಿಯಾದಂತಹ ರೋಗದ ಬಾಧೆಯೂ ಕೂಡ ರಾಯರಿಗಿಲ್ಲ. ಅವರಿಗೆ ರೋಗ ಇಲ್ಲ ಅಂತಷ್ಟು ಮಾತ್ರ ಅಲ್ಲ, ಛಿನ್ನ ರೋಗ ಏನ ಸಹ ಛಿನ್ನ ರೋಗ ಅಂತ, ಯಾರಿಂದ ರೋಗ ಪರಿಹಾರ ಆಗ್ತಾ ಇದೆ ಅವರನ್ನು ಛಿನ್ನ ರೋಗ ಅಂತ ಕರೀತಾ ಇದ್ದಾರೆ. ರಾಯರಿಂದ ಇನ್ನೊಬ್ಬರ ರೋಗ ಪರಿಹಾರ ಆಗತ್ತೆ. ಅಂತಹ ಮಹಾನುಭಾವರು ರಾಯರು. ರಾಯರ ಜೀವನ ಚರಿತ್ರೆಯಲ್ಲಿ ಒಂದು ಕಥೆ. ರಾಯರು ಸಂಚಾರ ಮಾಡ್ತಾ ಹೋಗ್ತಿರುವಾಗ ಅವರ ಸನ್ನಿಧಾನದಲ್ಲಿ ಒಬ್ಬ ಶಿಷ್ಯ ರಾಯರ ಸೇವೆ ಮಾಡಿಕೊಂಡು ಒಬ್ಬನಿದ್ದಾನೆ. ಅವನ ಹೆಸರನ್ನ ಗುರು ವೆಂಕಟ ಅಂತ ಉಲ್ಲೇಖ ಮಾಡಿದ್ದಾರೆ. ಅವನು ರಾಯರ ಪೂರ್ವಾಶ್ರಮ ಪುತ್ರರಾಗಿರುವಂತಹ ಲಕ್ಷ್ಮೀನಾರಾಯಣಾಚಾರ್ಯರಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದವನು. ಅವನು ರಾಯರ ಸನ್ನಿಧಾನದಲ್ಲಿ ಸೇವೆ ಮಾಡ್ತಾ ಇದ್ದಾನೆ.
ಮದುವೆಯಾಗಿದೆ. ಅವನನ್ನು ಮಾವನ ಮನೆಯವರು ಕರೆದಿದ್ದಾರೆ. ನಿಷೇಕದ ಸಂದರ್ಭ, ಗುರುಗಳ ಅಪ್ಪಣೆಯನ್ನು ತೆಗೆದುಕೊಂಡು ಮನೆಗೆ ಹೋಗಿದ್ದಾನೆ. ರಾಯರು ಅದೇ ಊರಿನಲ್ಲಿದ್ದಾರೆ. ಇಬ್ಬರೂ ಕೂಡ ದಂಪತಿಗಳು ಬಂದು ರಾಯರ ಪೂಜೆಯನ್ನು, ಪಾದಪೂಜೆಯನ್ನು ಮಾಡಿ ಮಂತ್ರಾಕ್ಷತೆಯನ್ನು ಪಡೆದಿದ್ದಾರೆ. ರಾಯರು ಸೌಭಾಗ್ಯವನ್ನು ಹರಿಸಿದ್ದಾರೆ, ಸತ್ಸಂತಾನವನ್ನು ಕೂಡ ಹರಿಸಿದ್ದಾರೆ. ಅವತ್ತಿನ ದಿವಸ ನಿಷೇಕ. ನವದಂಪತಿಗಳು ಕೋಣೆಗೆ ಅಂತೂ ಹೋಗುವಾಗ ಆವಾಗ ಈ ರಾಯರ ಶಿಷ್ಯ ಗುರುವೆಂಕಟ ಅವನು ಮನೆ ಆ ಕೋಣೆಯೊಳಗೆ ಪ್ರವೇಶ ಮಾಡುವಾಗ ಎಡುವಿ ಬಿದ್ದಿದ್ದಾನೆ, ತಲೆಗೆ ಪೆಟ್ಟಾಗಿದೆ, ಪ್ರಜ್ಞೆನೇ ಇಲ್ಲ. ನೀರು ಚಿಮುಕಿಸಿದ್ರೂ ಇಲ್ಲ, ಗಾಳಿ ಬೀಸಿದ್ರೂ ಇಲ್ಲ, ಏನು ಮಾಡಿದರೂ ಕೂಡ ಎಚ್ಚರ ಆಗ್ತಾ ಇಲ್ಲ. ಕೂಡಲೇ ಅವನ ಮಡದಿ, ಅವಳ ಹೆಸರು ಮಂಗಳ ಅಂತ, ಅವಳು ಓಡಿ ಬರ್ತಾಳೆ. ವಿಚಾರಣೆ ಮಾಡೋದಿಲ್ಲ. ಮನೆಯಲ್ಲಿ ಮನೆ ತುಂಬ ಜನ ಇದ್ದಾರೆ, ಸಡಗರದ ಸನ್ನಿವೇಶ, ಅಂಥದ್ರಲ್ಲಿ ಒಂದು ಅವಘಡ ನಡೆದಿದೆ. ಗಂಡನಂತೆ ಅವಳಿಗೂ ಕೂಡ ರಾಯರಲ್ಲಿ ಒಂದು ಅಚಲವಾದ ವಿಶ್ವಾಸ. ಅವಳು ಓಡಿ ರಾಯರ ಬಳಿಗೆ ಬರ್ತಾ ಇದ್ದಾಳೆ. ರಾಯರ ಪಾದಕ್ಕೆ ಬಿದ್ದು ರೋದನ ಮಾಡ್ತಾ ಇದ್ದಾಳೆ. ಯಾಕೆ, ಏನಾಯಿತು ಅಂತ ಕೇಳ್ತಾರೆ ರಾಯರು. ಸ್ವಾಮಿ, ಇವತ್ತು ತಾವು ಅನುಗ್ರಹವನ್ನು ಮಾಡಿದಿರಿ, ಸೌಭಾಗ್ಯ, ದೀರ್ಘ ಸೌಭಾಗ್ಯ ಇರಲಿ ಅಂತ ಅನುಗ್ರಹ ಮಾಡಿದಿರಿ, ಸತ್ಸಂತಾನ ಆಗಲಿ ಅಂತ ಅನುಗ್ರಹನ ಮಾಡಿದಿರಿ, ಆದರೆ ನಾನು ದೌರ್ಭಾಗ್ಯವಂತಳಾಗಿದ್ದೇನೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಆ ಮಂಗಳ ಅವಳ ತಂದೆಯೂ ಕೂಡ ಬಂದಿದ್ದಾನೆ, ಗುರುವೆಂಕಟನ ಮಾವನೂ ಕೂಡ ಬಂದಿದ್ದಾನೆ. ಕೇಳ್ತಾರೆ ರಾಯರು, ಯಾಕೆ, ಏನು ಸಮಸ್ಯೆ ಏನಾಯಿತು ಅಂತ. ಇಲ್ಲ, ಹೀಗೆ ಅಳಿಯಂದ್ರು ಬಿದ್ದುಬಿಟ್ಟಿದ್ದಾರೆ, ವೈದ್ಯರು ಬಂದು ಪರೀಕ್ಷೆ ಮಾಡ್ತಾ ಇದ್ದಾರೆ, ಆದರೆ ಆಗ್ತಾ ಇಲ್ಲ, ಪರಿಹಾರ ಆಗ್ತಾ ಇಲ್ಲ, ನಮ್ಮ ಅಳಿಯ ಮರಣಾಸನ್ನನಾಗಿದ್ದಾನೆ ಅಂತ ಸಂಕಟವನ್ನು ಪಡ್ತಾ ಇದ್ದಾರೆ. ಆವಾಗ ರಾಯರು ಅವನನ್ನು ಕರೆದುಕೊಂಬರ್ಲಿಕ್ಕೆ ಹೇಳಿದ್ದಾರೆ. ಅವನನ್ನು ಎತ್ಕೊಂಡು ಬಂದಿದ್ದಾರೆ ರಾಯರ ಸನ್ನಿಧಾನಕ್ಕೆ. ರಾಯರು ಶಂಖೋದಕ ಪ್ರೋಕ್ಷಣೆಯನ್ನು ಮಾಡಿ ಅವನ ಮೈಯೆಲ್ಲ ಸವರುತ್ತಾ ಇದ್ದಾರೆ. ಅವನ ಹೃದಯ ಸ್ಪರ್ಶ ಮಾಡಿದ್ದಾರೆ, ಶಿರಸ್ಪರ್ಶವನ್ನು ಮಾಡಿದ್ದಾರೆ. ಮಾಡ್ತಾ ಇದ್ದಂತೆ ಅವನು ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾನೆ. ರ ಗುರುಗಳನ್ನು ನೋಡ್ತಾನೆ. ಗುರುಗಳು, ನೀವ್ಯಾಕೆ ಇಲ್ಲಿದ್ದೀರಾ ಅಂತಂತಾನೆ. ನಾನು ಎಲ್ಲಿಗೆ ಬಂದೆ, ಇಲ್ಲಿಗೆ ಯಾಕೆ ಬಂದೆ ನಾನು? ಅವನು ನಿಷೇಕದ ಕೋಣೆಗೆ ಅಂತ ಹೊರಟವನು ಗುರುಗಳು ಯಾಕೆ ಇಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ ದಿಗ್ಭ್ರಾಂತನಾಗಿ ಬಿಟ್ಟಿದ್ದಾನೆ. ರಾಯರು ತಲೆ ಮೇಲೆ ಕೈ ಇಟ್ಟು, ದೇವರು ಅಪಮೃತ್ಯು ಪರಿಹಾರ ಮಾಡಿದ್ದಾನೆ, ನಿನಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಮಂಗಳ ನವವಧು ಇಲ್ಲಿಯ ತನಕ ದುಃಖ ತಪ್ತಳಾಗಿ ಅಳ್ತಾ ಇದ್ಲು, ಈಗ ಆನಂದ ಬಾಷ್ಪವನ್ನು ಸುರಿಸ್ತಾ ಇದ್ದಾಳೆ. ರಾಯರು ನನಗೆ ಸೌಭಾಗ್ಯವನ್ನು ಕರುಣಿಸಿದ್ದಾರೆ ಅಂತ. ಹೀಗೆ ರಾಯರು ಅನೇಕರಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಚಿನ್ನ ರೋಗ ಅವನಿಗೆ ಮರಣದ ಭೀತಿಯೇ ಉಂಟಾಗಿತ್ತು. ಅದನ್ನು ಅಪಮೃತ್ಯುವನ್ನು ಪರಿಹಾರ ಮಾಡಿದ್ದಾರೆ ರಾಯರು. ದೊಡ್ಡ ರೋಗ ಅದು ಅಪಮೃತ್ಯು. ಸಣ್ಣ ಸಣ್ಣ ಅನೇಕ ರೀತಿಯ ರೋಗಗಳ ಪರಿಹಾರವೂ ಆಗತ್ತೆ. ಅಪಮೃತ್ಯುವಿನ ಪರಿಹಾರವನ್ನೇ ರಾಯರು ಮಾಡಿದ್ದಾರೆ. ಅಂತಹ ಮಹಾನುಭಾವರು ರಾಯರು. ಅವರ ಸ್ಮರಣೆಯನ್ನು ಮಾಡೋದರಿಂದ ನಮಗೆ ಬರ್ತಾ ಇರುವ ಬಂದಿರುವ ರೋಗಗಳೆಲ್ಲ ಪರಿಹಾರ ಆಗತ್ತೆ ಅಂತ ಹೇಳ್ತಾ ರಾಯರ ಈ ಚಿನ್ನ ರೋಗ ಅಂತನ್ನುವ ಮಹಿಮೆಯ ಚಿಂತನೆಯನ್ನು ಮಾಡ್ತಾ ಅದನ್ನು ಅರ್ಪಿಸೋಣ. ಮುಂದಿನ ನಾಮದ ಅರ್ಥ ಚಿಂತನೆಯನ್ನು ಮುಂದಕ್ಕೆ ಮಾಡೋಣ. ಶ್ರೀ ಗುರು ಮಧ್ವೇಶ ಅರ್ಪಣಮಸ್ತು.